Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. 144 ವರ್ಷಕ್ಕೊಮ್ಮೆ ಬರ್ತಾ ಇರುವ ಈ ಕುಂಭಮೇಳ ಸಂದರ್ಭದಲ್ಲಿ ಭರತ ಹುಣ್ಣಿಮೆ ತುಂಬ ವಿಶೇಷವಾಗಿರುತ್ತೆ, ಶಕ್ತಿದಾಯಕವಾದ ದಿನ ಸ್ನೇಹಿತರೆ. ನಮಗೇನೇ ಕೆಟ್ಟ ದೃಷ್ಟಿಗಳಿದ್ದರೂ, ಕೆಟ್ಟ ಸಂದರ್ಭಗಳಿದ್ದರೂ, ಕೆಟ್ಟ ಸಮಯ ನಡೀತಾ ಇದ್ದರೂ ಕೂಡ ಈ ಪೌರ್ಣಮಿಯ ದಿನವನ್ನು ನೀವು ತುಂಬ ಸದ್ಬಳಕೆಯನ್ನು ಮಾಡ್ಕೊಳ್ಬಹುದು. ಏಕೆಂದರೆ ಪೌರ್ಣಮಿ ಅನ್ನೋದು ಒಂದು ತಂಗಾಳಿಯ ಥರ, ಚಂದ್ರನು ನಮಗೆ ಆಶೀರ್ವಾದ ಕೊಡುವ ಒಂದು ದಿನ ಅಂತ ಹೇಳ್ಬಹುದು. ಈ ದಿನ ಏನೇ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರು, ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ತಾ ನೀವು ಮಾಡಿಕೊಂಡ್ರು ಕೂಡ, ಒಂದು 5 ನಿಮಿಷ ನೀವು ಮೆಡಿಟೇಷನ್ ಮಾಡ್ಕೊಂಡು ಕುತ್ಕೊಂಡ್ರು ಕೂಡ, ಒಂದು ಕಾನ್ಸಂಟ್ರೇಷನ್ ಇಟ್ಟು ಮಾಡಿದ್ರೂ ನಿಮ್ಮ ಎಲ್ಲ ಕೋರಿಕೆಗಳು ನೆರವೇರುವಂಥದ್ದು. ಅಷ್ಟು ಶಕ್ತಿದಾಯಕವಾದ ಒಂದು ದಿನ ಸ್ನೇಹಿತರೆ. ನಮಗೆ ಪ್ರಕೃತಿಯಲ್ಲಿ ಯಾವಾಗಲೂ ಅಷ್ಟೇ ಈ ರೀತಿಯ ಸಂದರ್ಭಗಳು ಅಂತ ಬಂದಾಗ ಎಲ್ಲ ರೀತಿಯ ಶಕ್ತಿದಾಯಕವಾದ ವಿಶೇಷತೆಗಳು ನಡೆಯೋದ್ರಿಂದ ಇದನ್ನು ನಾವು ಏನು ಅಂದ್ಕೊಳ್ತೀವಿ ಅಂದರೆ, ಸದಾಕಾಲ ಮಾನವ ಜೀವನದಲ್ಲಿ ಒಂದೊಂದು ಬದಲಾವಣೆ ಅನ್ನೋದು ಒಂದು ವಿಸ್ಮಯ ರೀತಿಯಲ್ಲೇ ಆಗ್ತಾ ಇರುತ್ತೆ. ಅದು ಈ ರೀತಿಯ ದಿನಗಳಲ್ಲಿ ಮಾಡಿಕೊಂಡಾಗ ನಮ್ಮ ಜೀವನನೇ ಒಂದು ಇನ್ನಷ್ಟು ಉತ್ತಮ ಮಟ್ಟದಲ್ಲಿ ನಾವು ತಗೊಂಡೋಗಬಹುದು. ಸಾಕಷ್ಟು ಜನಕ್ಕೆ ಕಣ್ಣೀರಲ್ಲೇ ಕಾಲು ತೊಳಿತಾ ಇದ್ದೀವಿ ಅಂತ ಹೇಳ್ತಾರೆ. ಅಂದರೆ ನಮಗೆ ಹುಟ್ಟದಾಗ್ನಿಂದನೂ ಒಂದಲ್ಲ ಒಂದು ಕಷ್ಟ ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ. ಸಮಸ್ಯೆಗಳನ್ನು ನಾವು ಯಾವಾಗಲೂ ನಮ್ಮ ಜೊತೆನೇ ಇಟ್ಕೊಂಡಿರೋ ರೀತಿ ಆಗೋಗ್ಬಿಟ್ಟಿದೆ ಅಕ್ಕ, ನೆಮ್ಮದಿ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ಇಂಥ ಸಂದರ್ಭಗಳನ್ನು ನೀವು ಅಳವಡಿಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಪೌರ್ಣಮಿಯ ದಿನ ರಾತ್ರಿ ನೀವು ಏನೂ ಮಾಡಲಿಲ್ಲ ಅಂದರೂ ಕೂಡ, ಯಾವುದೇ ಒಂದು ನಾವು ಪೂಜೆ ಪುನಸ್ಕಾರ ದೇವಸ್ಥಾನಕ್ಕೆ ಎಲ್ಲೂ ಹೋಗೋಕ್ಕೂ ಆಗಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಇದನ್ನು ಮಾಡ್ಕೊಳ್ಳಿ ಸಾಕು. ಒಂದು ಗಾಜಿನ ಲೋಟ ಆಗಿರಬಹುದು ಅಥವಾ ಗಾಜಿನ ನೀವು ಬಾಟ್ಲಿದ್ದರೂ ಕೂಡ ತಗೊಳ್ಬಹುದು ಸ್ನೇಹಿತರೆ. ಅದರಲ್ಲಿ ಶುದ್ಧವಾದ ನೀವು ನೀರು ಕುಡಿತೀರಲ್ವ, ಆ ನೀರನ್ನು ಅದರಲ್ಲಿ ತುಂಬಿಸ್ಕೊಳ್ಳಿ. ತುಂಬಿಸ್ಕೊಂಡ್ಬಿಟ್ಟು ಅದೊಂದು ಕ್ಯಾಪ್ ಹಾಕ್ಬಿಡಿ. ಹಾಕ್ಬಿಟ್ಟು ನಿಮ್ಮ ಮನೆಯ ಹೊರಗೆ ಬಂದುಬಿಟ್ಟು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲೇ ಸುತ್ತಾನೆ ನಿಮ್ಮ ಟೆರೇಸ್ ಮೇಲೆ ಎಲ್ಲೋ ಒಂದತ್ರ ಚಂದ್ರನು ನಮ್ಮ ಒಂದು ಇಟ್ಟಿರ್ತೀವಿ ನೋಡಿ, ಆ ಗಾಜಿನ ಲೋಟ, ಗಾಜಿನ ಬಾಟ್ಲು, ಅದರ ಮೇಲೆ ಕಿರಣಗಳು ಬೀಳುವ ರೀತಿಯಲ್ಲಿ ಬೆಳಕು ಅದರ ಮೇಲೆ ಚೆಲ್ಲುವ ರೀತಿ ನೀವು ಆ ಡೈರೆಕ್ಷನ್ನಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಅಲ್ಲೇ ನಿಂತ್ಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನಸ್ಸಿನ ಕೋರಿಕೆಗಳು, ಮನಸ್ಸಿನ ಆಸೆ ಅಥವಾ ಮನಸ್ಸಲ್ಲಿ ಏನೋ ಸಮಸ್ಯೆ ದುಗುಡ ಜಾಸ್ತಿ ಇದೆ ಅಂತ ನೀವು ಕೇಳ್ಕೊಳ್ತೀರ ನೋಡಿ, ಅದನ್ನು ನಿಜವಾಗ್ಲೂ ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಬಹಳ ಮುಖ್ಯವಾಗಿರಬೇಕು. ಅದನ್ನು ನೀವು ಕೇಳಿಕೊಂಡು ಒಂದು 10 ನಿಮಿಷ ಅಥವಾ 1 ಅವರು ಈ ರೀತಿ ಇಡಿ, ಅಥವಾ ಒಂದು ದಿನ ನೈಟ್ ಫುಲ್ಲು, ಅಂದರೆ ನೈಟ್ ಇಟ್ಟಾಗ ಅದು ಬೆಳಗ್ಗೆವರೆಗೂ ಏನು ಆಗೋದಿಲ್ಲ, ಸೇಫ್ಟಿಯಾಗಿ ಇರುತ್ತೆ ಅಂತ ಏನಾದರೂ ನಿಮಗೆ ಅನ್ನಿಸಿದ್ರೆ ನೈಟ್ ಓವರ್ ನೈಟ್ ಇಡಬಹುದು. ಬೇಡ ಅಂತ ಹೇಳಿದ್ರೆ ಒಂದು 10-15 ನಿಮಿಷ ಆದ್ರೂ ನೀವು ಅಲ್ಲಿ ಇಟ್ಬಿಟ್ಟಿದ್ದೆ, ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ತಗೊಂಡು ಬಂದುಬಿಟ್ಟಿದ್ದೆ. ನೀವು ಯಾರು ಕೇಳ್ಕೊಂಡಿರ್ತೀರ ನೋಡಿ, ಅವರು ಆ ನೀರನ್ನು ಕುಡೀರಿ. ಬರುವ ಪೌರ್ಣಮಿಯಷ್ಟರಲ್ಲಿ ನಿಮ್ಮ ಕೋರಿಕೆ ನೆರವೇರುವಂಥದ್ದಾಗುತ್ತೆ. ಈ ಪರಿಹಾರನ ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. 1 ರೂಪಾಯಿ ಕಾಯಿನ್ನು ನೀವು ಎಷ್ಟೇ ಲಕ್ಷಗಳಿಗೆ ಬಾಳ್ತಾಯಿದ್ರು, ಕೋಟಿಗಳಿಗೆ ಬಾಳ್ತಾಯಿದ್ರು, ನಾವು 1 ರೂಪಾಯಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ನಾವು ಲೆಕ್ಕಕ್ಕೆ ತಗೊಳ್ತೀವಿ. ಯಾವಾಗಲೂ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ 1 ರೂಪಾಯಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. 1 ರೂಪಾಯಿಯನ್ನು ನೀವು ತಗೊಳ್ಳಿ, ಸ್ವಲ್ಪ ಪಟಿಕವನ್ನು ತಗೊಳ್ಳಿ, ಹಾಗೆ ಲವಂಗಗಳನ್ನು ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ 5, 7, 9 ಈ ಥರ ತಗೊಳ್ಳಿ, ಮೊಗ್ಗಿರಬೇಕು. ಇದನ್ನು ನೀವು ಇಷ್ಟು ಮೂರನ್ನು ಒಂದು ವೈಟ್ ಬಟ್ಟೆ ಇದ್ದರೆ ಅದರಲ್ಲಿ ಕಟ್ಟಿ, ಇಲ್ಲ ಬಟ್ಟೆ ಸರಿಯಾಗಿ ನಮ್ಗೆ ಟೈಮ್ಗೆ ಸಿಗಲಿಲ್ಲ ಅಂದರೆ ಒಂದು ಪೇಪರಲ್ಲೇ ಆಗಲಿ ಫೋಲ್ಡ್ ಮಾಡಿ. ಮಾಡಿಬಿಟ್ಟು ನೀವು ಇದನ್ನು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ಸುಮಾರು ಜನಕ್ಕೆ ಅಕ್ಕ ನಾವು ಈ ಸಂದರ್ಭಗಳಲ್ಲಿ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ನಾವು ಏನು ಮಾಡಬೇಕು ಅಂತ ಹೇಳುವಂಥವ್ರಿಗೆ ಇದು ನಿಜವಾಗ್ಲೂ ತುಂಬಾ ಉಪಯುಕ್ತವಾಗುತ್ತೆ. ಯಾವುದು ನಿಯಮ ಇಲ್ಲದೆ ಮಾಡಿಕೊಳ್ಳುವ ಒಂದು ಪರಿಹಾರ, ನಂಬಿಕೆ ಇದ್ದರೆ ಸಾಕಾಗುತ್ತೆ. ನೀವು ಇದನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ನೋಡಬಹುದು, ನಿಮ್ಮ ಮನೆಯಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಏನೋ ಒಂದು ನಿಮ್ಮ ಮನೆಯಲ್ಲಿ ಒಂದು ವಿಚಿತ್ರ ಘಟನೆಗಳು, ಅಂದರೆ ಏನೋ ಮನಸ್ಸಿಗೆ ಕಷ್ಟ ಆಗುವ ರೀತಿ, ಮನಸ್ಸಿಗೆ ತುಂಬ ಬಾಧೆ ಆಗ್ತಾಯಿದೆ, ಕಣ್ಣೀರು ಹಾಕ್ಬಿಡ್ತೀವಿ, ಗೊತ್ತಾಗೋದಿಲ್ಲ, ಜಗಳ ಆಗುತ್ತೆ, ಆ ದಿನವೇ ಏನೋ ಒಂದು ಅಡೆತಡೆಗಳಾಗ್ತಾ ಇರುತ್ತೆ, ನಾವು ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ವಿ, ಈ ದಿನವೇ ಈ ಥರ ಆಗೋಯ್ತು ಅಂತಂದ್ಬಿಟ್ಟು ನಮ್ಗೆ ಎಷ್ಟೋ ಸರಿ ಅನಿಸುತ್ತೆ ನೋಡಿ. ಹಾಗೆಲ್ಲ ನಿಜವಾಗ್ಲೂ ಈ ಥರ ಒಂದು ಆ ದಿನಗಳಲ್ಲಿ ಎಷ್ಟು ಶಕ್ತಿ ಒಳ್ಳೆಯದಿರುತ್ತೋ ಅಷ್ಟೇ ಕೆಟ್ಟದ್ದು ಕೂಡ ಇರುತ್ತೆ. ಆಗ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಪೌರ್ಣಮಿಯ ದಿನ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮರೆಯದೆ ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಈ ದಿನಗಳಲ್ಲಿ ಒಡವೆಗಳಿಟ್ಟಿದ್ರೆ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ರೆ, ನಿಮ್ಮ ಯಜಮಾನರು ದಾರಿ ತಪ್ಪಿದ್ರೆ, ಮನೆಯಲ್ಲಿ ಯಾರೋ ಒಬ್ಬರು ದಾರಿ ತಪ್ಪಿದ್ರೆ ಅವರಿಂದ ತುಂಬ ತಲೆನೋವಾಗ್ಬಿಟ್ಟಿದೆ, ಎಷ್ಟೋ ಬುದ್ಧಿವಾದ ತಿಳಿಸಿದ್ದೀವಿ, ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ನಮ್ಮ ಸಂಸಾರ ಸರಿಯಾಗಿ ನಡೀತಾ ಇಲ್ಲ, ನಮ್ಮ ಜೀವನ ಸರಿಯಾಗಿ ನಡೀತಾ ಇಲ್ಲ, ಈ ಥರ ಅಂದ್ಕೊಳ್ತಾ ಇರ್ತೀರ ನೋಡಿ, ಅಂಥವರು ಹುಣ್ಣಿಮೆಯ ದಿನ ತಪ್ಪದೇ ಲಕ್ಷ್ಮೀದೇವಿಗೆ ಪೂಜೆ ಮಾಡಿ, ಸಾಧ್ಯವಾದರೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಈ ದಿನ ಈ ಥರ ಮಾಡಿದ್ರೆ ಹೋಗಿರುವ ಒಡವೆಗಳು ವಾಪಸ್ ಬರುತ್ತೆ. ಗಿರ್ವಿ ಇಟ್ಟಿದ್ರೆ, ಸಾಲಗಳು ಮಾಡ್ಕೊಂಡಿದ್ರೆ ಸಾಲ ತೀರಿಸುವ ಮಾರ್ಗಗಳು ನಿಮಗೆ ಆರಾಮಾಗಿ ಒಂದು ಸೃಷ್ಟಿಯಾಗುತ್ತೆ, ದಾರಿ ಅನ್ನೋದು ಗೊತ್ತಾಗುತ್ತೆ. ಎಲ್ಲ ಸಂದರ್ಭಗಳಲ್ಲೂ ಕೂಡ ಎಂಥ ಕೆಟ್ಟ ಪರಿಸ್ಥಿತಿ ಬಂದಿದ್ರೂ ಕೂಡ ಅದನ್ನು ತಿಳಿಗೊಳಿಸುವಷ್ಟು ಶಕ್ತಿ ಈ ಪರಿಹಾರಗಳಿಗೆ ಇದೆ. ತುಪ್ಪದ ದೀಪ ಹಚ್ಚಿ ಸಾಧ್ಯವಾದರೆ, ಇಲ್ಲಕ್ಕ ತುಪ್ಪದ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದ್ರೂ ನೀವು ನಿಮ್ಮ ಮನೆಯಲ್ಲಿ ಸಾಧಾರಣವಾಗಿ ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಬೇಕಂದ್ರೆ ನಾವು ಇದ್ರ ಜೊತೆ ದಿನನಿತ್ಯ ನಮ್ಮ ಕೆಲಸ ಕೂಡ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಕೆಲಸದ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಉತ್ತಮವಾದ ರಿಸಲ್ಟ್ ಅನ್ನೋದು ಬರುತ್ತೆ. ನಾವು ಕೆಲಸ ಕಾರ್ಯ ಮಾಡಲಿಲ್ಲ ಅಂದರೆ ಇನ್ನು ಸಾಲಗಳೇ ಮಾಡ್ಕೊಳ್ತೀವಿ, ಮನೆಯಲ್ಲಿ ಜೀವನ ನಡೆಯೋದಿಲ್ಲ. ಯಾವಾಗಲೂ ಅಷ್ಟೇ ನಮಗೆ ಕೆಲಸ ಮಾಡದೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ವರ್ಕೌಟ್ ಆಗೋದಿಲ್ಲ. ಕೆಲಸಗಳ ಜೊತೆ ಇದನ್ನು ಮಾಡಿಕೊಂಡಾಗ ದುಪ್ಪಟ್ಟಾಗುತ್ತೆ. ನಮಗೆ ನಮ್ಮ ಜೀವನದಲ್ಲಿ ಅಂದ್ಕೊಂಡಿರುವ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಆ ಫೋಲ್ಡ್ ಮಾಡಿ ಇರ್ತೀರಲ್ವ ಲವಂಗ, ಪಟಿಕ ಹಾಗೂ 1 ರೂಪಾಯಿ, ಅದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಮರೆಯದೆ ಇಟ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡು ಮಾರನೇ ದಿನ ಆ 1 ರೂಪಾಯಿಯನ್ನು ನೀವು ಯಾರಿಗಾದರೂ ದಾನ ಮಾಡಿ, ಇನ್ನು ಮಿಕ್ಕಿದ ವಸ್ತುಗಳನ್ನು ಯಾವುದಾದ್ರೂ ಗಿಡಗಳ ಬುಡದಲ್ಲಿ ಹಾಕಿ. ಅಮಾವಾಸ್ಯೆ, ಹುಣ್ಣಿಮೆ, ವಿಶೇಷ ದಿನಗಳಲ್ಲೂ ಹಾಗೂ ಸಾಧಾರಣವಾಗಿ ಪ್ರತಿನಿತ್ಯ ಕೂಡ ದಾನ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಆದರೆ ಎಲ್ಲ ದಿನಗಳಲ್ಲೂ ಕೂಡ ಒಂದು ನಾವು ಯಾವುದೇ ರೀತಿಯಲ್ಲೂ ಕೂಡ ದಾನ ಧರ್ಮ ಮಾಡೋದಕ್ಕಾಗಲಿಲ್ಲ ಅಂತ ಹೇಳುವಂಥವರು ಇಂಥ ಸಂದರ್ಭಗಳನ್ನು ನೀವು ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.